ಇಷ್ಟು ಆದರೆ ಸಾಕು. ಈ ಥರ ಹಿಂಗೆ ತಿರುಗಿಸಿದ್ರೆ ಈ ಥರ ನೀಟಾಗಿ ತಟ್ಕೊಂಡು ಅರ್ಧ ಕಪ್ ಚಿರೋಟಿ ರವೆ, ಸ್ವಲ್ಪ ಅರಶಿನ, ಇದು ಹೂರ್ಣಗೆ, ಇದು ಹಳಸಿನ ಹಳಸು ಹಣ್ಣಿನ ಒಬ್ಬಿಟ್ಟಿಗೆ, ಹಳಸಿನ ಹಣ್ಣು ಒಬ್ಬಿಟ್ಟಿಗೆ ಹಳಸಿನ ಹಣ್ಣು ನಾನು ಸುಮಾರು ಒಂದು ಅರ್ಧ ಹೋಳು ಹಲಸಿನ ಹಣ್ಣು ತಗೊಂಡಿದ್ದೀನಿ. ಹಾಗೆ ಕಾಯಿ ಮತ್ತು ಫ್ಲೇವರ್ಗೋಸ್ಕರ ಏಲಕ್ಕಿ ಕಾಯಿ ಇಷ್ಟನ್ನು ತಗೊಂಡಿದ್ದೀನಿ. ಎಲ್ಲ ಪೇಸ್ಟ್ ಮಾಡಬೇಕು, ತೋರಿಸ್ತಾ ಇದ್ದೀನಿ. ಒಂದು ಕಪ್ ಮೈದಾ, ಅರ್ಧ ಕಪ್ ಚಿರೋಟಿ ರವೆ, ಹಾಗೆ ಒಂದು ಸ್ವಲ್ಪ ಅರಿಶಿನ, ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೊಳ್ಳೋಣ. ಸ್ವಲ್ಪ ತೆಳ್ಳ ಆಯಿತು ಅಂದ್ಬಿಟ್ಟು ಸ್ವಲ್ಪ ನಾನು ಅರ್ಧ ಕಪ್ ತಿರ್ಗಾ ಮೈದಾ ತಗೊಂಡಿದ್ದೀನಿ. ಆಮೇಲೆ ಆಯಲ್ ಹಾಕಿ ಒಂದು ನಾಲ್ಕರಿಂದ ಐದು ಸ್ಪೂನ್ ಆಯಲ್ ಹಾಕಿ ನೀಟಾಗಿ ಕಲಸಿ ಇಡಬೇಕು. ಒಂದು ಹತ್ತು ಹದಿನೈದು ನಿಮಿಷ ಇಟ್ಟರೆ ಸ್ವಲ್ಪ ಚೆನ್ನಾಗಾಗುತ್ತೆ. ಸಾಕು. ನೀಟಾಗಿ ಒಂದು ಐದು ನಿಮಿಷ ಕಲಸಿ ಒಂದು ಹತ್ತು ನಿಮಿಷ ಹಂಗೆ ರೆಸ್ಟ್ ಮಾಡೋಕೆ ಇಡೋಣ. ಮೊದಲು ಕಾಯಿನ ರುಬ್ಕೊಳ್ಳೋಣ. ನಾನು ಕಾಯಿ ಮತ್ತು ಕೊಬ್ಬರಿ ಎರಡೂ ಹಾಕಿದ್ದೀನಿ. ಹಾಗೆ ಫ್ಲೇವರ್ಗೋಸ್ಕರ ಏಲಕ್ಕಿ ಕಾಯಿ ತಗೊಂಡಿದ್ದೀನಿ ನಾನು, ಅದನ್ನು ರುಬ್ಕೊಳ್ಳೋಣ. ಇಷ್ಟು ಸಣ್ಣಕ್ಕಾದರೆ ಸಾಕು. ಬಂದೆ ಕಾಯಿನ ಇಷ್ಟು ಸಣ್ಣದಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನೀಟಾಗಿ. ಈಗ ಹಳಸಿನ ಹಣ್ಣನ್ನ ಸಣ್ಣದಾಗಿ ರುಬ್ಕೊಳ್ಳೋಣ. ಸೊ ಸ್ವಲ್ಪನೇ ಹಾಕೊಂಡು ಸಣ್ಣಗೆ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ಹಳಸಿನ ಹಣ್ಣು ಎಷ್ಟು ಸಣ್ಣದಾಗಿ ಪೇಸ್ಟ್ ಮಾಡ್ಕೊಂಡು ನೀಟಾಗಿ ಇದೇ ಥರ ಎಲ್ಲನೂ ಸಣ್ಣದಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಒಂದೂವರೆ ಅಚ್ಚು ಬೆಲ್ಲ ಹಾಕೊಂಡಿದ್ದೀನಿ ಮತ್ತು ಕಾಲು ಲೀಟ್ರ್ ನೀರು ಹಾಕೊಂಡಿದ್ದೀನಿ. ಇದನ್ನು ನೀಟಾಗಿ ಸ್ವಲ್ಪ ನೀರೆಲ್ಲ ಪಾನಕ ಬಿಡೋ ಗಂಟ ಕಾಯಿಸೋಣ. ಬೆಲ್ಲನ ಸೋಸ್ಕೊಳ್ಳೋಣ. ಪಾನಕ ಮಾಡಿ ನಾನು ಎಕ್ಸ್ಟ್ರಾ ಇಟ್ಕೊಂಡಿದ್ದೆ, ಯಾಕೆಂದರೆ ಅದ್ರಲ್ಲಿ ಕಲ್ಲು ಧೂಳು ಮಣ್ಣು ಏನೇನೋ ಇರುತ್ತೆ ಅಂದ್ಬಿಟ್ಟು ಎಕ್ಸ್ಟ್ರಾ ಸೋಸ್ಕೊಂಡಿದ್ದೆ. ನೋಡಿ ಎಷ್ಟು ಕಲ್ಲು ಬಂದಿದೆ. ಸೋಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಒಂದು ಹದಿನೈದು ನಿಮಿಷ ಅದನ್ನು ನೀಟಾಗಿ ಬೇಯಿಸೋಣ.
ಸಣ್ಣ ಉರಿಲಿ ಇಟ್ಕೊಳ್ಳಿ, ಜಾಸ್ತಿ ಫ್ಲೇಮಲ್ಲಿ ಇಟ್ಕೊಬೇಡಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ, ಯಾಕೆಂದರೆ ಅದು ತಳ ಹಿಡಿಯುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಅಷ್ಟಾಗೇನು ತಳ ಹಿಡಿಯಲ್ಲ ಇದು. ಇಲ್ಲ ಅಂದರೆ ಒಂದು ಅರ್ಧ ಗಂಟೆ ಬೇಕು ಇದನ್ನು ಮೀಡಿಯಮ್ ಉಂಡೆ ಕಟ್ಕೊಂಡು ಬರಬೇಕು ಅಂದರೆ. ಲೋ ಫ್ಲೇಮ್ ಆದರೆ ಒಂದು ಒಂದು ಅರ್ಧ ಗಂಟೆ ಬೇಕೇ ಬೇಕು ಇದಕ್ಕೆ. ಈ ಥರ ಮಿಕ್ಸ್ ಮಾಡ್ಕೊಂಡು ಕೈ ಹಾಕತ್ತಾ ಇರಬೇಕು ತಗೊಂಡು. ಅದು ಕೆಳಗಡೆ ಸ್ವಲ್ಪ ಗಟ್ಟಿಗೆ ಹಾಕೋಸ್ಕರ ನಾನು ಹುರಿದಿಟ್ಕೊಂಡಿದ್ದೆ ರವೆ, ಸ್ವಲ್ಪ ರವೆ ಹಾಕೋಣ ಚಿರೋಟಿ ರವೆ. ಇದು ನೀಟಾಗಿ ಮಿಕ್ಸ್ ಮಾಡಿ. ಆಮೇಲೆ ಒಂದು ಎರಡರಿಂದ ಮೂರು ಸ್ಪೂನ್ ತುಪ್ಪ ಹಾಕೋಣ. ಅದನ್ನು ನೀಟಾಗಿ ಮಿಕ್ಸ್ ಮಾಡೋಣ. ಇನ್ನು ಗಟ್ಟಿಗಾಗಬೇಕಿದು. ಇಷ್ಟು ಆದರೆ ಸಾಕು. ಈ ಥರ ಹಿಂಗೆ ತಿರುಗಿಸಿದ್ರೆ ಈ ಥರ ನೋಡಿ ಹೆಂಗೆ ರೋಲ್ ರೋಲಾಗಿ ಬರ್ತೈತೆ. ಈ ಥರ ಬಂದರೆ ಸಾಕು. ಇದನ್ನು ಎತ್ತಿಟ್ಟು ಒಂದು ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಟು ಆಮೇಲೆ ಉಂಡೆ ಕಟ್ಕೊಂಡು ಒಬ್ಬಿಟ್ಟು ತರ್ತೀನಿ. ಒಂದು ಅರ್ಧ ಗಂಟೆ ಆರಿಸ್ಬೇಕು ಇದನ್ನು, ಯಾಕೆಂದರೆ ಸ್ವಲ್ಪ ಆರಿದ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ ಹಿಟ್ಟು ಹೂರ್ಣ ಇದು. ಸ್ವಲ್ಪ ಆರಿದ್ಮೇಲೆ ಒಬ್ಬಿಟ್ಟ ತರ್ತೀನಿ, ಅದು ತೋರಿಸ್ತೀನಿ ತಡೀರಿ ಹೇಗೆ ಬರುತ್ತೆ. ಇಷ್ಟಾದರೆ ಸಾಕು, ಇಷ್ಟಾಗಬೇಕು ನೋಡಿ. ಕೈಗೆ ಹಿಂಗೆ ಎತ್ಕೊಂಡ್ರೆ ಹಿಂಗೆ ನೋಡಿ ಹಿಂಗೆ ಬತ್ತೈತೆ ಬಿಸಿ ಇದ್ರಲ್ಲೇ. ಸ್ವಲ್ಪ ಆರಿದ್ರೆ ಇನ್ನೊಂದು ಸ್ವಲ್ಪ ಬಿಸಿ ಐತಲ್ವ, ಅದಕ್ಕೆ ಈ ಥರ ಬರ್ತೈತೆ. ಸ್ವಲ್ಪ ಆರಿದ್ರೆ ಇನ್ನೂ ಗಟ್ಟಿಗೆ ಬರುತ್ತೆ. ಆಗ ಒಬ್ಬಿಟ್ಟು ತೊಟ್ಟೋಣ. ಇಷ್ಟು ಕನ್ಸ ಆಫ್ ಮಾಡ್ತಾರೆ. ನೀಟಾಗಿ ತಟ್ಕೊಂಡು ಆಲ್ರೆಡಿ ಹಾಫ್ ಆನ್ ಅವರ್ ಒಂದು ಅರ್ಧ ಗಂಟೆ ಆರೈತೆ. ಹಿಂಗೆ ಹಾಕೊಂಡು ಸ್ವಲ್ಪ ಆಯಿಲ್ ಹಾಕಿ, ಇದಕ್ಕೊಂದು ಸ್ವಲ್ಪ ಆಯಿಲ್ ಹಾಕಿ ಇದು ನೀಟಾಗಿ ತಟ್ಕೊಳ್ಳೋಣ. ತಟ್ಕೊಳ್ಬೇಕು ಅಂತಲೇ ಏನಿಲ್ಲ, ಹಿಂಗೆ ಹಿಂಗೆ ಹಾಕೊಂಡು ಪೇಪರ್ನ ನೀಟಾಗಿ ಬರೀ ಹಿಂಗೆ ಮಾಡಿದ್ರೂ ಅದಾಗುತ್ತೆ.